ಯಾರ ಭಯವೂ ಇಲ್ಲದೆ, ಯಾವ ಚಿಂತೆಯೂ ಇಲ್ಲದೆ ನಿನ್ನ ತಪೋಜೀವನವನ್ನು ಶಾಂತ ಚಿತ್ತದಿಂದ ಮುನ್ನಡೆಸು. ಸಕಲ ಭಕ್ತರ ರಕ್ಷಣೆಗಾಗಿ ಭಕ್ತರ ಆಸೆ, ಆಕಾಂಕ್ಷೆ, ಇಷ್ಟಾರ್ಥಗಳನ್ನು ಈಡೇರಿಸಲು ಭಕ್ತರು ಕರೆದಾಗ ತಕ್ಷಣಕ್ಕೆ ಬರುವ ತುಳಜಾ ಭವಾನಿಯಾಗಿ ನಾನಿನ್ನು ಇಲ್ಲಿಯೇ ಈ ಸ್ಥಳದಲ್ಲಿಯೇ ನೆಲೆಸುವೆ. ಇನ್ನು ಮುಂದೆ ಈ ಸ್ಥಳವು ಶಕ್ತಿಪೀಠದ ರೂಪದಲ್ಲಿ ತುಳಜಾಪುರವೆಂಬ ಹೆಸರಿನಿಂದ ಲೋಕ ಪ್ರಸಿದ್ಧಿ ಪಡೆದು ನನ್ನ ಆರಾಧಕರ ಪುಣ್ಯ ಕ್ಷೇತ್ರವಾಗುವುದು. ನಿನ್ನ ಜೀವನ ಪಾವನವಾಗಲಿ, ನಿನಗೆ ಮಂಗಳವಾಗಲಿ.
ಛತ್ರಪತಿ ಶಿವಾಜಿ ಮಹಾರಾಜರು ತಮ್ಮ ಆಸ್ಥಾನದಲ್ಲಿ ಚಿಂತಾಕ್ರಾಂತರಾಗಿ ನಿಂತಾಗ ತಾಯಿ ಜೀಜಾಮಾತೆ ಪುತ್ರ ಶಿವಾಜಿಯನ್ನು ಉದ್ದೇಶಿಸಿ,
ಪ್ರಿಯ ಪುತ್ರ ಶಿವಾಜಿ, ಹೀಗೇಕೆ ಏಕಾಂಗಿಯಾಗಿ ನಿಂತಿರುವೆ? ಆಗಿನಿಂದಲೇ ನಿನ್ನನ್ನು ಗಮನಿಸುತ್ತಿರುವೆ. ಏನೋ ಭೀಷಣವಾದ ಚಿಂತೆಯಲ್ಲಿ ಮುಳುಗಿದ ಹಾಗಿದೆ. ಹಿಂದವೇ ಸ್ವರಾಜ್ಯದ ಮಹಾ ಸಾಮ್ರಾಟನಾದ ನಿನಗೆ ಬಾಧಿಸುತ್ತಿರುವ ಚಿಂತೆಯಾದರೂ ಯಾವುದು? ಹೇಳು ಪುತ್ರ ಶಿವಾಜಿ. ನಿನ್ನ ತಾಯಿಯ ಬಳಿಯೂ ಹೇಳಲಾರದಂಥ ಅದಾವ ಚಿಂತೆ ನಿನ್ನನ್ನು ಕಾಡುತ್ತಿದೆ? ಹೇಳು ವೀರ.
ಹಾಗೇನೂ ಇಲ್ಲ ಮಾಯಿ, ನನಗೆಂತಹ ಚಿಂತೆ? ನನಗಾವ ಚಿಂತೆಯೂ ಕಾಡುತ್ತಿಲ್ಲ. ನೀವು ನಿಶ್ಚಿಂತರಾಗಿರಿ, ನಾನು ಕ್ಷೇಮವಾಗಿದ್ದೇನೆ.
ನಾನು ನಿನಗೆ ಜನ್ಮ ಕೊಟ್ಟ ತಾಯಿ. ನಿನ್ನ ಸ್ವಭಾವ, ನಿನ್ನ ಆಚಾರ ವಿಚಾರ, ನಡೆ ನುಡಿ ಹೇಗೆಂದು ನಾನಲ್ಲದೆ ಇನ್ನಾರು ತಾನೇ ಚೆನ್ನಾಗಿ ಬಲ್ಲರು? ನಿನ್ನಲ್ಲಿ ಕಾಣುವ ಪ್ರತಿಯೊಂದು ಬದಲಾವಣೆ ನನ್ನ ಗಮನಕ್ಕೆ ಬಾರದೆ ಇರಲು ಸಾಧ್ಯವೇ ಪುತ್ರ? ಹೇಳು, ನಮ್ಮ ಪ್ರಜಾಡಳಿತದಲ್ಲಿ ಏನಾದರೂ ಘೋರ ಸಮಸ್ಯೆ ಉಂಟಾಗಿದೆಯಾ? ಹೇಳು.
ಇಲ್ಲ ಮಾಯಿ, ನಮ್ಮ ಸಾಮ್ರಾಜ್ಯದಲ್ಲಿ ಯಾವ ಆಂತರಿಕ ಸಮಸ್ಯೆಯೂ ಇಲ್ಲ, ಎಲ್ಲವೂ ಸುಭೀಕ್ಷವಾಗಿದೆ. ಆದರೆ ನನ್ನನ್ನು ಕಾಡುತ್ತಿರುವ ಘೋರ ಸಮಸ್ಯೆ ಎಂದರೆ ಸುಭೀಕ್ಷವಾಗಿರುವ ನಮ್ಮ ಭೂಖಂಡದಲ್ಲಿ ಅಧರ್ಮಿ ಅತ್ಯಾಚಾರಿ ವೈರಿಗಳಾಗಿರುವ ಮೊಘಲರು ಮತ್ತು ಯವನರು ನಮ್ಮ ಗಡಿ ಪ್ರದೇಶದಲ್ಲಿ ದಾಳಿ ಮಾಡುವ ಶಂಕೆ ನನ್ನನ್ನು ಕಾಡುತ್ತಿದೆ. ಸುಖ ಶಾಂತಿ ಸಮೃದ್ಧಿಯಿಂದ ಇರುವ ನಮ್ಮ ಸಾಮ್ರಾಜ್ಯದ ನೆಮ್ಮದಿಯನ್ನು ಹಾಳು ಮಾಡುವ ಇಂಥ ದುಷ್ಟರನ್ನು ಅಂತ್ಯ ಮಾಡುವ ಕುರಿತು ಯೋಚಿಸುತ್ತಿರುವೆ.
ಪುತ್ರ ಶಿವಾಜಿ, ಆ ದುಷ್ಟ ವೈರಿಗಳ ಚಿಂತೆಯಲ್ಲಿ ನೀನೇಕೆ ಕೊರಗುವೆ? ನಮ್ಮ ಸಮಸ್ಯೆ ಏನೇ ಇರಲಿ, ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಲು ಆ ನಮ್ಮ ಕುಲದೇವತೆ ಜಗನ್ಮಾತೆ ಅಂಬಾಭವಾನಿ ಇರುವಳು. ತಾಯಿ ಅಂಬಾಭವಾನಿ ನಿನ್ನ ಎಲ್ಲಾ ಸಮಸ್ಯೆಗೂ ದಾರಿ ತೋರುವ ನಂಬಿಕೆ ನನಗಿದೆ ಪುತ್ರ. ಶಾಂತ ಚಿತ್ತದಿಂದ ಆ ಜಗನ್ಮಾತೆ ಅಂಬಾಭವಾನಿಯನ್ನು ಸ್ಮರಿಸು, ಎಲ್ಲವೂ ಒಳ್ಳೆಯದಾಗುತ್ತದೆ. ನಾನಿನ್ನು ಹೋಗಿ ಬರಲೇ ಪುತ್ರ.
ಹೇ ಮಾತೆ, ಕುಲದಾತೆ, ಜಗದಂಬೆ, ಜಗನ್ಮಾತೆ, ಲೋಕರಕ್ಷಕಿ ಅಂಬಾ ಭವಾನಿ, ನಿನಗೆ ಉಧೋ ಉಧೋ. ಜಗದೀಶ್ವರಿ, ಅಧರ್ಮಿಗಳಾಗಿರುವ ಕ್ರೂರ ಮೊಘಲರು, ಯವನರು ಈ ನಮ್ಮ ಸುಭೀಕ್ಷ ಸಾಮ್ರಾಜ್ಯದ ಮೇಲೆ ವಿನಾಕಾರಣ ದಾಳಿ ಮಾಡುವ ಮೂಲಕ ನೆಮ್ಮದಿಯಿಂದ ಇರುವ ನಮ್ಮ ಸಾಮ್ರಾಜ್ಯದಲ್ಲಿ ಅರಾಜಕತೆ ಉಂಟು ಮಾಡುವ ಷಡ್ಯಂತ್ರದ ಶಂಕೆ ನನ್ನನ್ನು ಕಾಡುತ್ತಿದೆ. ಆ ಕ್ರೂರ ಪರಕೀಯರ ದಾಳಿಯಿಂದ ನಮ್ಮ ಈ ಪವಿತ್ರ ಭರತ ಭೂಮಿಯನ್ನು ರಕ್ಷಿಸಲು ನಿನ್ನ ಈ ಪುತ್ರನಿಗೆ ಅದಮ್ಯ ಶಕ್ತಿ ನೀಡುವ ಕರುಣೆ ತೋರು ತಾಯಿ. ಆ ದುಷ್ಟ ವೈರಿಗಳನ್ನು ಅಟ್ಟಾಡಿಸಿ ಅವರ ಹುಟ್ಟಡಗಿಸುವಂತ ಬಲವಾದ ಸಾಮರ್ಥ್ಯ ನೀಡು ಮಾಯಿ. ನಮ್ಮ ಸಾಮ್ರಾಜ್ಯದ ಸಮಸ್ತ ಪ್ರಜೆಗಳು ಶಾಂತಿ ನೆಮ್ಮದಿಯಿಂದ ಬಾಳುವ ವರ ನೀಡುವ ಕೃಪೆ ಮಾಡು ತಾಯಿ. ಜಗನ್ಮಾತೆ ಅಂಬಾ ಭವಾನಿ, ಜೈ ಮಾತೆ, ಜೈ ಅಂಬೆ.
ಪುತ್ರ ಶಿವಾಜಿ, ಕಣ್ಣು ತೆರೆದು ನೋಡು. ನಿನ್ನ ಅಗಾಧ ಭಕ್ತಿ ಸ್ಮರಣೆಗೆ ಮನಸೋತು ನಿನ್ನ ಆರಾಧ್ಯ ಮಾತೆ ಅಂಬಾಭವಾನಿ ಸಾಕ್ಷಾತ್ ಪ್ರತ್ಯಕ್ಷಳಾಗಿರುವೆ. ಈ ರೀತಿ ನನ್ನನ್ನು ಪ್ರಾರ್ಥಿಸಲು ಕಾರಣವೇನು?
ಆಹಾ, ಜಗದೋದ್ಧಾರಕಿ ಜಗನ್ಮಾತೆ ಅಂಬಾ ಭವಾನಿ, ನನ್ನ ಪ್ರಾರ್ಥನೆಯನ್ನು ಆಲಿಸಿ ಸ್ವಯಂ ನೀನೇ ಪ್ರತ್ಯಕ್ಷಳಾಗಿ ದರ್ಶನ ನೀಡುತ್ತಿರುವೆಯಾ ತಾಯಿ. ಇದು ನನ್ನ ಕನಸೋ ನನಸೋ ನನಗೆ ಒಂದೂ ತಿಳಿಯದಾಗಿದೆ. ಅಮ್ಮ ಮಹಾಮಾತೆ, ಈ ನಿನ್ನ ಪುತ್ರನ ಪ್ರಾರ್ಥನೆಗೆ ಓಗೊಟ್ಟು ಸ್ವತಃ ನನ್ನೆದುರು ನೀನೇ ಬಂದು ನಿಂತಿರುವಾಗ ನನ್ನಂತ ಭಾಗ್ಯಶಾಲಿ ಬೇರೆ ಯಾರಿರಲು ಸಾಧ್ಯ ತಾಯಿ? ಧನ್ಯನಾದೆ ಜಗದಂಬೆ, ಧನ್ಯನಾದೆ. ನಿನ್ನ ದರ್ಶನ ಮಾತ್ರದಿಂದಲೇ ನನ್ನ ಚಿಂತೆಗಳೆಲ್ಲ ದೂರಾಗಿ ಹೋಗುವವು. ನಿನಗೆ ನಮೋ ನಮಃ ತಾಯೇ, ನಮೋ ನಮಃ.
ಹೇಳು ಪುತ್ರ ಶಿವಾಜಿ, ನನ್ನನ್ನು ಆರಾಧಿಸಿ ಆಹ್ವಾನಿಸಲು ಕಾರಣವೇನು? ನಿನ್ನನ್ನು ಕಾಡುತ್ತಿರುವ ಆ ಘೋರ ಸಮಸ್ಯೆಯಾದರೂ ಏನು? ನಿನಗೇನು ವರಬೇಕು ಕೇಳು ಪುತ್ರ, ಕೇಳು, ಕರುಣಿಸುವೆ.
ಮಹಾಮಾತೆ ಜಗದಂಬಿಕೆ, ಸದ್ಧರ್ಮ ಸತ್ಕರ್ಮದ ಪುಣ್ಯಭೂಮಿಯಂತಿರುವ ಈ ನನ್ನ ಸಾಮ್ರಾಜ್ಯವು ನಿನ್ನ ಕೃಪೆಯಿಂದ ಸುಭೀಕ್ಷವಾಗಿದೆ. ಆದರೆ ನಮ್ಮ ಭರತ ಭೂಮಿಯ ಗಡಿಗಳಲ್ಲಿ ಪರಕೀಯ ವೈರಿಗಳು ಕ್ರೌರ್ಯ ಮೆರೆಯುತ್ತಾ ಅನ್ಯಾಯವಾಗಿ ದಾಳಿ ಮಾಡುತ್ತಿರುವ ಕಾರಣ ನಮ್ಮ ಪ್ರಜೆಗಳ ನೆಮ್ಮದಿ, ನಮ್ಮ ಸಾಮ್ರಾಜ್ಯದ ಶಾಂತಿ ಭಂಗವಾಗುತ್ತಿರುವ ಚಿಂತೆ ನನ್ನನ್ನು ಕಾಡುತ್ತಿದೆ. ಇಂಥ ದುಷ್ಟ, ಅನಿಷ್ಟ, ಅಧರ್ಮಿ ವೈರಿಗಳಾಗಿರುವ ಮೊಘಲರನ್ನು, ಯವನರನ್ನು ಸಂಪೂರ್ಣವಾಗಿ ಸದೆಬಡೆದು ಅವರನ್ನು ಅಂತ್ಯ ಮಾಡಲು ನಿನ್ನ ಈ ಪುತ್ರನಿಗೆ ಬಲವಾದ ಶಕ್ತಿ ಸಾಮರ್ಥ್ಯ ಕರುಣಿಸು ಮಾತೆ. ಇದೇ ನಾನು ನಿನ್ನಲ್ಲಿ ಬೇಡುವ ವರ. ದಯೆ ತೋರು ತಾಯೇ, ದಯೆ ತೋರು.
ಹಾಗೆ ಆಗಲಿ ಪುತ್ರ ಶಿವಾಜಿ. ಧರ್ಮ ಅಧರ್ಮಗಳ ಈ ಯುದ್ಧದಲ್ಲಿ ಅಧರ್ಮಿಗಳಿಗೆ, ಅತ್ಯಾಚಾರಿಗಳಿಗೆ, ಪಾಪಿಗಳಿಗೆ ಪಾಠ ಕಲಿಸಲು ನೀನು ಧರ್ಮದ ಮಾರ್ಗದಲ್ಲಿ ಮುನ್ನಡೆದು ಅಂತ ಅಧರ್ಮಿಗಳನ್ನು ನಾಶ ಮಾಡಲು ಇದೋ ದೈವ ಸಂಭೂತ ಶಕ್ತಿಯುಳ್ಳಂತ ಈ ಖಡ್ಗವನ್ನು ನಿನಗೆ ವರವಾಗಿ ನೀಡುತ್ತಿರುವೆ. ಇದೋ ಸ್ವೀಕರಿಸು. ಈ ನಿನ್ನ ನ್ಯಾಯದ ಖಡ್ಗದಿಂದ ಲೋಕದಲ್ಲಿ ಉದ್ಭವಿಸುವ ಅನ್ಯಾಯ, ಅಧರ್ಮ, ಅಸತ್ಯಗಳಂತ ದುಷ್ಟಶಕ್ತಿಗಳು ನಶಿಸಿ ಹೋಗಲಿ. ನಿನ್ನ ಧರ್ಮಯುತ ಹೋರಾಟಕ್ಕೆ ಜಯ ಲಭಿಸುವಂತಾಗಲಿ. ಹೇ ಶಿವಪುತ್ರ, ಈ ಖಡ್ಗವೇ ನಿನ್ನ ಶಕ್ತಿ ಶೌರ್ಯದ ಪ್ರತೀಕ.
ಧನ್ಯನಾದೆ ತಾಯಿ, ಕುಲರಕ್ಷಿಣಿ, ಸಾಮ್ರಾಜ್ಯ ಸಂರಕ್ಷಿಣಿ. ನಿನ್ನ ಆದೇಶದಂತೆ ಅಧರ್ಮ, ಅನ್ಯಾಯ, ಅತ್ಯಾಚಾರದ ಮಾರ್ಗದಲ್ಲಿ ನಡೆಯುವ ಪರಕೀಯ ವೈರಿಗಳನ್ನು, ದ್ರೋಹಿಗಳನ್ನು ನಾಶ ಮಾಡಲು ನಿನ್ನ ವರಪ್ರಸಾದದಿಂದ ಲಭಿಸಿರುವ ಈ ಖಡ್ಗವನ್ನು ಬಳಸಲು ನನಗೆ ಆಶೀರ್ವದಿಸು ತಾಯಿ. ಜೈ ಅಂಬೆ, ಜೈ ಜೈ ಅಂಬೆ.
ಪುತ್ರ ಶಿವಾಜಿ, ಏಳು, ಮೇಲೇಳು, ನಿನಗೆ ಮಂಗಳವಾಗಲಿ. ಧರ್ಮದ ಹಾದಿಯಲ್ಲಿ ನೀ ನಡೆದು ನಿನ್ನ ಸಾಮ್ರಾಜ್ಯವು ಸುಭೀಕ್ಷವಾಗಿ ಬೆಳೆಯಲಿ. ನಿನಗೆ ಯಶಸ್ಸು ಪ್ರಾಪ್ತಿಯಾಗಲಿ. ತಥಾಸ್ತು.
ಜೈ ಭವಾನಿ,
ಜೈ ಶಿವಾಜಿ,
ಜೈ ಭವಾನಿ,
ಜೈ ಶಿವಾಜಿ.
ದೇವಿ ಬಸವಂತ ಭಕ್ತರು.